ದಸರಾ ಉದ್ಘಾಟನೆಯ ಬಳಿಕ ಮತ್ತೊಂದು ಧರ್ಮ ದಂಗಲ್. ಮೈಸೂರಿನ ಕೆಆರ್ ಮೊಹಲ್ಲಾದಲ್ಲಿ ದರ್ಗಾ ವಿವಾದದ ಕಿಚ್ಚು. ಉದ್ಯಾನವನಕ್ಕೆ ಮೀಸಲಿಟ್ಟಿದ್ದಂತಹ ಜಾಗದಲ್ಲಿ ದರ್ಗಾ ನಿರ್ಮಾಣ ಆಗ್ತಾ ಇದೆ. ಮೈಸೂರಿನ ಕೆಆರ್ ಮೊಹಲ್ಲಾದಲ್ಲಿ 1.5 ಎಕರೆ ಖಾಲಿ ಜಾಗದಲ್ಲಿ ದರ್ಗಾ ನಿರ್ಮಾಣದ ಕಾರ್ಯ ನಡೀತಾ ಇದೆ. ಕೆಆರ್ ಮೊಹಲ್ಲಾ ಗಾಡಿ ಚೌಕದಲ್ಲಿರುವಂತಹ ಸ್ಥಳದ ಬಗ್ಗೆ ಈಗ ವಿವಾದ ಎದ್ದಿದೆ. ದರ್ಗಾ ನಿರ್ಮಾಣಕ್ಕೆ ಅನುಮತಿ ಕೋರಿ ಪಾಲಿಕೆಗೆ ಅರ್ಜಿ ಹಾಕಲಾಗಿದೆ. ಈ ಬಗ್ಗೆ ಪಾಲಿಕೆಯಿಂದ ಜಾಹೀರಾತಿನ ಮೂಲಕ ಪ್ರಕಟಣೆಯು ಹೊರಬಿದ್ದಿದೆ. ಈ ಪ್ರಕಟಣೆ ಹೊರಬಿದ್ದ ನಂತರ ಬಿಜೆಪಿ ನಾಯಕರು ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮೈಸೂರು ಪಾಲಿಕೆಯ ಪ್ರಕಟಣೆಗೆ ಬಿಜೆಪಿ ನಾಯಕರು ಆಕ್ರೋಶಗೊಂಡಿದ್ದಾರೆ. ದರ್ಗಾ ನಿರ್ಮಾಣ ಸ್ಥಳ ಉದ್ಯಾನವನಕ್ಕೆ ಮೀಸಲಿಟ್ಟಿದ್ದಂತಹ ಜಾಗ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಬಿಜೆಪಿ ನಾಯಕರು. ಈಗ ಮತ್ತೊಂದು ಧರ್ಮ ದಂಗಲ್ ಶುರುವಾಯ್ತಾ?
ಒಂದೊಳ್ಳೆ ಸಂದೇಶ ಹೋಗ್ಲಿ ಅಂತ ಸಾಹೇಬ್ರೆ, ಅಷ್ಟೇ, ಇನ್ನೇನಿಲ್ಲ. ಒಳ್ಳೆ ಸಂದೇಶ ಹೋಗ್ಲಿ, ತಪ್ಪು ಮಾಹಿತಿ.
ಸರ್ ಹಾಗೆ ಸರ್ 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 ಒಳಗೆ ಹೋಗ್ಬರ್ಲಾ? ಹೋಗ್ಬರ್ಲಾ ಕರ್ತಿ?
ಗಂಭೀರವಾದಂಥ ಆರೋಪವನ್ನು ಮಾಡ್ತಾ ಇದ್ದೀನಿ. 60 ವರ್ಷ ಈ ಜಾಗದ ಬಗ್ಗೆ ಏನೂ ತಕರಾರಿಲ್ಲ. ಹೆಸರಿಗೆ ಗಾಡಿ ಚೌಕ ಇದು. ಎತ್ತಿನ ಗಾಡಿಗಳು ಹುಲ್ಲನ್ನು ತಗೊಂಬಂದು ಇಲ್ಲಿ ಮಾರಾಟ ಮಾಡುವ ಒಂದು ಜಾಗ ಇದು. ಈ ಜಾಗವನ್ನು ವಿವಾದಿತವನ್ನಾಗಿ ಮಾಡಿರೋದು ಮೈಸೂರು ಮಹಾನಗರ ಪಾಲಿಕೆಯ ಈಗಿನ ಆಯುಕ್ತರು. ಅದು ಎಂಥ ಸಂದರ್ಭದಲ್ಲಿ ದಸರಾ ನಡೀತಾ ಇದೆ. 2ನೇ ತಾರೀಕು ದಸರಾ ನಮ್ದು 22ಕ್ಕೆ ಉದ್ಘಾಟನೆ ಆಗುತ್ತೆ. 2ನೇ ತಾರೀಕು ಅದರ ಮೆರವಣಿಗೆ ನಡೀತಾ ಇರುವಂಥ ಸಂದರ್ಭದಲ್ಲಿ ಸಾರ್ವಜನಿಕರ ಗಮನ ಇದರ ಮೇಲೆ ಇರೋಲ್ವೇನೋ ಅಂತ ಅಂದ್ಕೊಂಡು ಈ ರೀತಿಯ ಕೆಲಸಗಳಿಗೆ ಕೈ ಹಾಕಿದ್ದಾರೆ ಎನ್ನುವಂಥ ಗಂಭೀರವಾದ ಆರೋಪವನ್ನು ಮಾಡ್ತಾ ಇದ್ದೀನಿ ನಾನು. ಇವತ್ತವರೆಗೂ ಈ ಜಾಗದ ಬಗ್ಗೆ ತಕರಾರಿಲ್ಲ. ಆ ಜಾಗದಲ್ಲಿ ಹಿಂದೂ ಮುಸ್ಲಿಮರು ಒಟ್ಟಾಗಿ ಸೌಹಾರ್ದತೆಯಿಂದ ಇದ್ದಾರೆ. ನಮ್ಮ ಕಾರ್ಪೊರೇಟರ್ಗಳನ್ನ ಅವರೂ ಸೇರಿಸ್ಕೊಂಡು ಗೆಲ್ಸಿದ್ದಾರೆ. ಆ ಥರ ಇರುವ ಜಾಗವನ್ನು ಇವತ್ತು ಏಕಾಏಕಿ 45,000 ಚದರಡಿ ಅಂದರೆ ಸುಮಾರು 1 ಎಕರೆಗೂ ಹೆಚ್ಚು ಜಾಗವನ್ನು ಅವರಿಗೆ ಮಾಡಿಕೊಡುವಂಥ ಹುನ್ನಾರವನ್ನು ಈಗಿನ ಕಮಿಷನರ್ ಮಾಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.